ಆಮೇಲೆ ತುಂಬಾ ಜನರಿಗೆ ಇನ್ನೊಂದು ಗೊಂದಲ ಇದೆ, ಸೊ ಯೂಟ್ಯೂಬ್ ಇಂದ ಹೇಗೆ ದುಡ್ಡು ಬರುತ್ತೆ, ಯಾರು ನಮ್ಗೆ ದುಡ್ಡು ಕೊಡ್ತಾರೆ? ಆಮೇಲೆ ತುಂಬಾ ಜನ ನನ್ಗೆ ಸಿಕ್ಕಾಗ ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಕೇಳ್ತೀರಾ, ಸೊ ಸರ್ ನಿಮ್ಗೆ ನಾವು ಲೈಕ್ ಮಾಡಿದ್ರೆ ದುಡ್ಡು ಬರುತ್ತಾ, ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಬರುತ್ತಾ ಅಂತ ಕೇಳ್ತಾ ಇರ್ತೀರಾ. ಸೊ ಇದಕ್ಕೊಂದು ಸಿಂಪಲ್ ಆಗಿ ಉತ್ತರ ಹೇಳ್ಬೇಕು ಅಂತಂದ್ರೆ, ಯೂಟ್ಯೂಬ್ ಇಂದ ಕಂಟೆಂಟ್ ಕ್ರಿಯೇಟರ್ಸ್ಗೆ ಹಣ ಸಿಗುತ್ತೆ ಅಂತಂದ್ರೆ ಅದಕ್ಕೊಂದು ಸ್ಪಷ್ಟವಾದ ಒಂದು ನಿರ್ದಿಷ್ಟವಾದ ಒಂದು ವ್ಯವಸ್ಥೆ ಇದೆ. ಹೌದು, ನಿಮ್ಮ ಪ್ರತಿಭೆಗೆ ಸರಿಯಾದ ಹಾದಿಯನ್ನ ತೋರಿಸೋದೇ ನನ್ನ ಗುರಿ ಅಂತ ಹೇಳ್ಬೋದು. ಯೂಟ್ಯೂಬ್ ಅನ್ನೋದು ಒಂಥರ ಸಮುದ್ರ ಇದ್ದಂಗೆ. ಸೊ ಅದ್ರಲ್ಲಿ ನಾವು ಯಾವ ರೀತಿ ಈಜ್ತೀವಿ, ಯಾವ ರೀತಿ ಅಲ್ಲಿ ನಾವು ಸಕ್ಸಸ್ ಅನ್ನು ಹೊಂತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲಾ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಆಲ್ರೆಡಿ ತುಂಬಾ ಜನ ತಮ್ನೇಲ್ ನೋಡ್ಕೊಂಡೇ ಬಂದಿರ್ತೀರಾ. ಯೂಟ್ಯೂಬ್ ನಲ್ಲಿ ಯಾವ ರೀತಿ ಸಕ್ಸಸ್ ಅನ್ನ ಹೊಂದೋದು, ಯಾವ ರೀತಿ ಹಣವನ್ನ ಅರ್ನ್ ಮಾಡೋದು, ಯಾವ ರೀತಿ ಕಂಟೆಂಟ್ ಸ್ಟ್ರಾಟಜಿ ಮಾಡೋದು, ಯಾವ ರೀತಿ ನಮ್ಮ ವಿಡಿಯೋಗಳನ್ನ ವೈರಲ್ ಮಾಡೋದು ಅಂತ ತುಂಬಾ ಜನರಿಗೆ ತಲೆಬಿಸಿ ಆಗಿರುತ್ತೆ. ಇವಾಗ ನೋಡಿ, ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಫೋನ್ ಇದೆ, ಪ್ರತಿಯೊಬ್ಬರ ಹತ್ರನೂ ಇಂಟರ್ನೆಟ್ ಇದೆ. ಆದ್ರೆ ಆ ಒಂದು ಮೊಬೈಲ್ ಫೋನ್ ಮತ್ತು ಇಂಟರ್ನೆಟ್ ಬಳಸ್ಕೊಂಡು ತಮ್ಮ ಜೀವನವನ್ನ ಬದಲಾಯಿಸ್ಕೊಳ್ಳೋದು ಹೇಗೆ ಅಂತ ತುಂಬಾ ಜನ ವಿಚಾರ ಮಾಡೋದೇ ಇಲ್ಲ. ಸೊ ನಾವು ಪ್ರತಿದಿನ ಏನಿಲ್ಲ ಅಂತಂದ್ರೆ ಒಂದರಿಂದ ಎರಡು ಗಂಟೆಗಳ ಕಾಲ ಮೊಬೈಲ್ ಫೋನ್ ನೋಡ್ತಾ ಇರ್ತೀವಿ. ಅದರಲ್ಲಿ ಹೆಚ್ಚು ಹೆಚ್ಚು ನಾವು ರೀಲ್ಸ್ ಗಳನ್ನ ನೋಡ್ತಾ ಇರ್ತೀವಿ, ಯೂಟ್ಯೂಬ್ ನಲ್ಲಿ ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಗಳನ್ನ ನೋಡ್ತಾ ಇರ್ತೀವಿ. ಈ ರೀಲ್ಸ್ ಗಳನ್ನ ಮತ್ತು ಎಂಟರ್ಟೈನ್ಮೆಂಟ್ ವಿಡಿಯೋಸ್ ಗಳನ್ನ ಕಂಟೆಂಟ್ ಕ್ರಿಯೇಟರ್ಸ್ ನಮಗೆ ಕೊಡ್ತಾ ಇದ್ದಾರೆ ಅಂತಂದ್ರೆ ಅವರು ಸುಮ್ಮನೆ ಅಂತ ಕೊಡ ಕೊಡಲ್ಲ ಅಲ್ವಾ? ಅಷ್ಟೊಂದು ಎಫರ್ಟ್ ಹಾಕಿ ಅಷ್ಟೊಂದು ಒಳ್ಳೆ ವಿಡಿಯೋಸ್ ಗಳನ್ನ ಮಾಡ್ತಾ ಇದ್ದಾರೆ ಅಂತಂದ್ರೆ ಅವ್ರಿಗೆ ಯಾರಾದ್ರೂ ಹಣವನ್ನ ಅಲ್ಲಿ ಪೇ ಮಾಡ್ತಾ ಇರ್ತಾರೆ ಅಂತ ನಾವು ಯೋಚನೆ ಮಾಡೋದೇ ಇಲ್ಲ. ಸೊ ನಮ್ಮ ಅಮೂಲ್ಯವಾದ ಸಮಯವನ್ನು ನಾವು ಅಲ್ಲಿ ಆ ಕಳೀತಾ ಇದೀವಿ ಅಂತಂದ್ರೆ ಅದರಿಂದ ನಮ್ಗೆ ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ. ಸೊ ಆ ಎಂಟರ್ಟೈನ್ಮೆಂಟ್ಗೆ ನಾವು ಅವ್ರಿಗೆ ಹಣ ಕೊಡ್ತಾ ಇಲ್ಲ, ಬಟ್ ಬೇರೊಬ್ರು ಹಣವನ್ನ ಕೊಡ್ತಾ ಇದ್ದಾರೆ. ಅದರಿಂದ ಅವರು ತಮ್ಮ ಜೀವನವನ್ನ ಬದಲಾಯಿಸ್ಕೊತಾ ಇದ್ದಾರೆ. ಆದ್ರೆ ನಾವು ನಮ್ಮ ಜೀವನವನ್ನ ಯಾವ ರೀತಿ ಬದಲಾಯಿಸ್ಕೊಳ್ಬೇಕು ಅಂತ ಒಂದು ಸಾರಿ ಆದ್ರೂ ನಾವು ವಿಚಾರ ಮಾಡಿರ್ತೀವ? ಖಂಡಿತ ಇಲ್ಲ. ನೋಡಿ, ನನಗೂ ಆ ದಿನಗಳು ನೆನಪಿದೆ. ಎರಡ್ ಸಾವಿರದ ಹದಿನೇಳರಲ್ಲಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಸೊ ಇಡೀ ದಿನ ಕುತ್ಕೊಂಡು ವಿಡಿಯೋನ ಒಂದು ರೆಡಿ ಮಾಡ್ತಾ ಇದ್ದೆ, ಕಂಟೆಂಟ್ ರೆಡಿ ಮಾಡ್ತಾ ಇದ್ದೆ, ಅಪ್ಲೋಡ್ ಮಾಡ್ತಾ ಇದ್ದೆ. ಬೆರಳೆಣಿಕೆಯಷ್ಟು ಸಬ್ಸ್ಕ್ರೈಬರ್ಸ್ ಇದ್ರು, ಯಾವ ರೀತಿ ವ್ಯೂಸೇ ಬರ್ತಾ ಇರಲಿಲ್ಲ. ಐದರಿಂದ ಆರು ವ್ಯೂಸ್ ಬರುತ್ತೆ ಅಂತಂದ್ರೆ ತುಂಬಾ ಅಂದ್ರೆ ತುಂಬಾ ಅದು ಕಷ್ಟ ಆಗ್ತಾ ಇತ್ತು. ಆ ಟೈಮಲ್ಲಿ ಹಲವಾರು ತಪ್ಪುಗಳನ್ನು ಮಾಡ್ತಾ ಇದ್ದೆ. ಸೊ ಒಂದು ತಪ್ಪುಗಳಿಂದ ಎಷ್ಟೋ ಸ್ಟ್ರೈಕ್ಗಳು ಸಹಿತ ನಂಗೆ ಬರ್ತಾ ಇತ್ತು. ಸೊ ಆ ಟೈಮಲ್ಲಿ ನನಗೆ ಅನಿಸ್ತಾ ಇತ್ತು, ಒಬ್ರು ಒಳ್ಳೆಯ ಒಂದು ಗೈಡೆನ್ಸ್ ನನಗಿತ್ತು ಅಂತಂದ್ರೆ ತುಂಬಾ ಚೆನ್ನಾಗಿರುತ್ತಲ್ವಾ ಅಂತ ನನ್ಗೆ ಅನಿಸ್ತಾ ಇತ್ತು. ಆ ಸೊ ಕೆಲವು ಸಾರಿ ಏನಾಗ್ತಾ ಇತ್ತು, ಒಂದು ಹೆಚ್ಚು ಸ್ಟ್ರೈಕ್, ಮೂರಕ್ಕಿಂತ ಹೆಚ್ಚು ಸ್ಟ್ರೈಕ್ ಬಂದಾಗ ಚಾನಲ್ ಡಿಲೀಟ್ ಆಗಿಬಿಡುತ್ತೆ. ಸೊ ಅದೇ ಪ್ರಕಾರವಾಗಿ Needs of Public YouTube channel ಒಂದ್ಸರಿ ಎರಡ್ ಸಾವಿರದ ಹದಿನೇಳರಲ್ಲಿ ಡಿಲೀಟ್ ಆಗಿಬಿಡ್ತು. ಆ ಚಾನಲ್ ಹೇಗೆ ವಾಪಸ್ ತಗೊಳ್ಬೇಕು ಅಂತ ಸಹಿತ ನಂಗೆ ಐಡಿಯಾ ಇರಲಿಲ್ಲ. ತುಂಬಾ ಕಷ್ಟಪಟ್ಟು ಗೂಗಲ್ ಎಲ್ಲ ಸರ್ಚ್ ಮಾಡಿಬಿಟ್ಟು ನಾನು ಒಂದು ಮೇಲ್ ಮಾಡಿ ಮತ್ತೆ ಚಾನಲ್ ವಾಪಸ್ ತಗೊಂಡೆ. ಅದಾದ ನಂತರ ಹಲವಾರು ತಿಂಗಳು ಅಂದ್ರೆ ಐದರಿಂದ ಆರು ತಿಂಗಳುಗಳ ನಂತರ ಹಂಡ್ರೆಡ್ ಡಾಲರ್ಸ್ ನಾನು ಅರ್ನ್ ಮಾಡಿದೆ. ಆ ಅರ್ನ್ ಮಾಡಿದ ಹಣವನ್ನ ಯಾವ ರೀತಿ ಬ್ಯಾಂಕ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋದು ಅಂತ ಸಹಿತ ನನಗೆ ಗೊತ್ತಿರಲಿಲ್ಲ. ಸೊ ಆ ಟೈಮಲ್ಲಿ ಇರ್ತಕ್ಕಂಥ ಯೂಟ್ಯೂಬರ್ಸ್ನ ಕಾಂಟ್ಯಾಕ್ಟ್ ಮಾಡಿ ತಿಳ್ಕೊಳ್ಳೋಕೆ ಪ್ರಯತ್ನ ಪಟ್ಟರು ನನ್ಗೆ ಯಾರು ಹೆಲ್ಪ್ ಮಾಡಲಿಲ್ಲ. ಸೊ ಆ ಟೈಮಲ್ಲಿ ನನ್ಗೆ ಅನಿಸ್ತಾ ಇತ್ತು, ನನಗೊಬ್ಬ ಒಳ್ಳೆ ಗೈಡರ್ ಇದ್ರು ಅಂತಂದ್ರೆ, ಗೈಡೆನ್ಸ್ ಕೊಡೋರು ಇದ್ರು ಅಂತಂದ್ರೆ ತುಂಬಾ ಹೆಲ್ಪ್ ಆಗ್ತಾ ಇತ್ತು ಅಂತ ನನ್ಗೆ ಅನಿಸ್ತಾ ಇತ್ತು. ಸೊ ನನ್ನ ಒಂಬತ್ತು ವರ್ಷದ ಅನುಭವವನ್ನ ನನ್ನ ಸಬ್ಸ್ಕ್ರೈಬರ್ಸ್ಗೆ ಒಂದು ನೀಟ್ ಆಗಿರ್ತಕ್ಕಂಥ ಒಂದು ಕೋರ್ಸ್ನೊಂದಿಗೆ ನಾನು ತಗೊಂಡ್ಬರ್ತಾ ಇದ್ದೀನಿ. ನೀವು ಸಹಿತ ಒಂದು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಕೊಂಡು ಈಸಿ ಆಗಿ ಗ್ರೋ ಆಗ್ಬೋದು, ಯಾವ ರೀತಿ ಕಂಟೆಂಟ್ ಕ್ರಿಯೇಟ್ ಮಾಡೋದು, ಯಾವ ರೀತಿ ವಿಡಿಯೋ ಎಡಿಟಿಂಗ್ ಮಾಡೋದು, ಯಾವ ರೀತಿ ಒಂದು ಸಕ್ಸಸ್ ಅನ್ನು ಹೊಂದೋದ್ರ ಬಗ್ಗೆ ಡೀಟೇಲ್ ಆಗಿ ಒಂದು ಮಾಸ್ಟರ್ ಕೋರ್ಸ್ ಅಲ್ಲಿ ನೀವು ಕರೆಕ್ಟ್ ಆಗಿ ತಿಳ್ಕೊತೀರಾ. ಈ ಎಲ್ಲಾ ಮಾಹಿತಿನ ಒಳಗೊಂಡ YouTube Master Class ಅನ್ನ ನನ್ನ ಚಾನೆಲ್ ನ ವ್ಯೂವರ್ಸ್ಗೆ ಮತ್ತು ನಮ್ಮ ಆಡಿಯನ್ಸ್ ನ ತಗೊಂಡ್ಬಂದಿದ್ದೀನಿ. ಇದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತಾ ಹೋಗೋಣ. ವಿಡಿಯೋನ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು Needs of Public ಇಷ್ಟೊಂದು ಬೆಳೆದಿದೆ ಅಂತಂದ್ರೆ ಅದಕ್ಕೆ ನಿಮ್ಮ ಸಪೋರ್ಟ್ ಕಾರಣ, ನಾನು ಪಟ್ಟ ಕಷ್ಟ ಕಾರಣ, ನಾನು ಪಟ್ಟ ಪಾಠಗಳು ಕಾರಣ ಅಂತ ಹೇಳ್ಬೋದು. ತುಂಬಾ ಜನ ನನ್ಗೆ ಕೇಳ್ತಾ ಇರ್ತೀರಾ, ನಾನು ಎಲ್ಲಾದ್ರೂ ಹೊರಗಡೆ ಹೋದಾಗ ಯಾರಾದ್ರೂ ಸಬ್ಸ್ಕ್ರೈಬರ್ಸ್ ನಂಗೆ ಸಿಕ್ಕಾಗ, ಸರ್ ನಾನು ನಿಮ್ಮ ವಿಡಿಯೋಸ್ಗಳನ್ನ ನೋಡಿದ್ದೀನಿ, ನೀವು ಲಿಂಗರಾಜ್ ಅಲ್ವಾ, ನೀಡ್ಸ್ ಆಫ್ ಪಬ್ಲಿಕ್ನವರಲ್ವಾ ಅಂತ ಕೇಳ್ತಾ ಇರ್ತೀರಾ. ನಂಗೆ ತುಂಬಾ ಖುಷಿ ಆಗುತ್ತೆ. ಅವಾಗ ತುಂಬಾ ಜನ ನನ್ಗೆ ಕೇಳ್ತಾ ಇರ್ತೀರಾ, ಸರ್ ನಂದು ಸಹಿತ ಯೂಟ್ಯೂಬ್ ಚಾನಲ್ ಇದೆ, ನಾನು ಸಹಿತ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ, ಸೊ ಅದನ್ನ ಯಾವ ರೀತಿ ಗ್ರೋ ಮಾಡೋದಂತ ಗೊತ್ತಿಲ್ಲ, ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೇಗೆ ಅಂತ ಗೊತ್ತಿಲ್ಲ, ಆಮೇಲೆ ವಿಡಿಯೋ ಎಡಿಟಿಂಗ್ ಬರಲ್ಲ ನನಗೆ, ಕ್ಯಾಮ್ರಾ ನನ್ಗೆ ಫೇಸ್ ಮಾಡಕ್ ಬರಲ್ಲ ಅಂತ ತುಂಬಾ ಜನ ಕೇಳ್ತಾ ಇರ್ತೀರಾ. ಸ್ನೇಹಿತರೆ, ನಿಮ್ಗೆ ನೆನಪಿರ್ಲಿ, ಯೂಟ್ಯೂಬ್ ಅನ್ನೋದು ಕೇವಲ ವಿಡಿಯೋ ಹಾಕ್ತಕ್ಕಂಥ ಜಾಗ ಅಲ್ಲ, ಅದೊಂದು ಅದ್ಭುತವಾದ ವೇದಿಕೆ ಅಂತ ಹೇಳ್ಬೋದು. ಯೂಟ್ಯೂಬ್ಗೆ ವಿಡಿಯೋಸ್ ಅನ್ನ ಕ್ರಿಯೇಟ್ ಮಾಡಿ ಹಾಕ್ತಕ್ಕಂಥ ಸ್ಕಿಲ್ನ ನೀವು ಖಂಡಿತವಾಗ್ಲೂ ಕಲಿಬೇಕಾಗತ್ತೆ. ಸೊ ಲಕ್ಷಾಂತರ ಜನರ ಬದುಕನ್ನ ಬದಲಿಸಿದ ವೇದಿಕೆ ಯೂಟ್ಯೂಬ್ ಅಂತ ಹೇಳ್ಬೋದು. ಸೊ ಯೂಟ್ಯೂಬ್ನಲ್ಲಿ ನಾವು ಸಕ್ಸಸ್ ಅನ್ನ ಹೊಂದಬೇಕು ಅಂತಂದ್ರೆ ಒಂದಿಷ್ಟು ಸ್ಟ್ರಾಟಜಿಗಳನ್ನ ಯೂಸ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ನಾವು ಕೆಲಸವನ್ನ ಮಾಡಬೇಕು. ನೀವು ಮಾಡ್ತಕ್ಕಂಥ ಒಂದು ಸಣ್ಣ ತಪ್ಪು ನಿಮ್ಮ ಚಾನಲ್ ಅನ್ನೇ ನಿಲ್ಲಿಸ್ಬಿಡ್ಬೋದು, ಅಥವಾ ನೀವು ಮಾಡ್ತಕ್ಕಂಥ ಒಂದು ಒಳ್ಳೆಯ ಸ್ಟ್ರಾಟಜಿ ನಿಮ್ಮನ್ನ ಉತ್ತುಂಗಕ್ಕೆ ತಗೊಂಡು ಹೋಗ್ಬೋದು. ಆಮೇಲೆ ತುಂಬಾ ಜನರಿಗೆ ಇನ್ನೊಂದು ಗೊಂದಲ ಇದೆ, ಸೊ ಯೂಟ್ಯೂಬ್ ಇಂದ ಹೇಗ್ ದುಡ್ಡು ಬರುತ್ತೆ, ಯಾರು ನಮ್ಗೆ ದುಡ್ಡು ಕೊಡ್ತಾರೆ? ಆಮೇಲೆ ತುಂಬಾ ಜನ ನನ್ಗೆ ಸಿಕ್ಕಾಗ ಇನ್ನೊಂದು ಇಂಟ್ರೆಸ್ಟಿಂಗ್ ಕ್ವಶನ್ ಕೇಳ್ತೀರಾ, ಸೊ ಸರ್ ನಿಮ್ಗೆ ನಾವು ಲೈಕ್ ಮಾಡಿದ್ರೆ ದುಡ್ಡು ಬರುತ್ತಾ, ಸಬ್ಸ್ಕ್ರೈಬ್ ಮಾಡಿದ್ರೆ ದುಡ್ಡು ಬರುತ್ತಾ ಅಂತ ಕೇಳ್ತಾ ಇರ್ತೀರಾ. ಸೊ ಇದಕ್ಕೊಂದು ಸಿಂಪಲ್ ಆಗಿ ಉತ್ತರ ಹೇಳ್ಬೇಕು ಅಂತಂದ್ರೆ, ಯೂಟ್ಯೂಬ್ ಇಂದ ಕಂಟೆಂಟ್ ಕ್ರಿಯೇಟರ್ಸ್ಗೆ ಹಣ ಸಿಗುತ್ತೆ ಅಂತಂದ್ರೆ ಅದಕ್ಕೊಂದು ಸ್ಪಷ್ಟವಾದ ಒಂದು ನಿರ್ದಿಷ್ಟವಾದ ಒಂದು ವ್ಯವಸ್ಥೆ ಇದೆ. ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ನಂತರ ನಮ್ಮ ಚಾನಲ್ಗೆ ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ ಆಗಬೇಕು, ನಾಲ್ಕು ಸಾವಿರ ವಾಚ್ ಅವರ್ಸ್ ಆಗಬೇಕು. ಎಲ್ಲ ಎಲಿಜಿಬಿಲಿಟಿ ಕಂಪ್ಲೀಟ್ ಆದ ನಂತರ ನಾವು ಯೂಟ್ಯೂಬ್ ಪಾರ್ಟ್ನರ್ ಪ್ರೋಗ್ರಾಮ್ಗೆ ನಾವಿಲ್ಲಿ ಜಾಯಿನ್ ಆಗ್ತೀವಿ. ಜಾಯಿನ್ ಆದ ನಂತರ ನಮಗೆ ಪ್ರತಿ ತಿಂಗಳು ಇಪ್ಪತ್ತೊಂದರಿಂದ ಇಪ್ಪತ್ತಾರನೇ ತಾರೀಕಿಗೆ ನಮ್ಮ ಬ್ಯಾಂಕ್ ಖಾತೆಗೆ ಹಂಡ್ರೆಡ್ ಡಾಲರ್ಸ್, ನೂರು ಡಾಲರ್ಸ್ ಆದ ನಂತರ ನಮ್ಮ ಖಾತೆಗೆ ನೇರವಾಗಿ ವೈರ್ ಟ್ರಾನ್ಸ್ಫರ್ ಮೂಲಕ ಹಣ ಅಲ್ಲಿ ಜಮಾ ಆಗುತ್ತೆ. ಸೊ ನಮ್ಮ ಸಬ್ಸ್ಕ್ರೈಬರ್ಸ್ ಮಾಡ್ತಕ್ಕಂಥ ಯಾವುದೇ ಒಂದು ಲೈಕ್ಸ್ ಆಗಿರ್ಬೋದು, ಆಮೇಲೆ ಒಂದು ಸಬ್ಸ್ಕ್ರಿಪ್ಷನ್ಗಾಗಿರ್ಬೋದು, ನಮಗೆ ಅಲ್ಲಿ ದುಡ್ಡು ಬರಲ್ಲ. ಹೇಗೆ ದುಡ್ಡು ಬರುತ್ತೆ ಅಂತ ನೀವು ಕ್ಲಿಯರ್ ಆಗಿ ಹೇಳೋದಾದ್ರೆ, ನೀವು ಹಾಕ್ತಕ್ಕಂಥ ವಿಡಿಯೋಗೆ ಯೂಟ್ಯೂಬ್ ಇಂದ ಆಡ್ಸ್ ನಲ್ಲಿ ಪ್ಲೇಸ್ ಮಾಡ್ತಾ ಹೋಗ್ತಾರೆ. ಸೊ ಆ ಆಡ್ಸ್ ನ ನೀವು ಸ್ಕಿಪ್ ಮಾಡಿದ್ರೆ ದುಡ್ಡು ಬರುತ್ತೆ, ಆಡ್ ನ ಫುಲ್ ನೋಡಿದ್ರು ಸಹಿತ ಅಲ್ಲಿ ಹಣ ಬರ್ತಾ ಹೋಗುತ್ತೆ. ಸೊ ಈ ಒಂದು ವ್ಯವಸ್ಥೆ ಯೂಟ್ಯೂಬ್ ನಲ್ಲಿ ಕ್ಲಿಯರ್ ಆಗಿ ಮತ್ತು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಆಗಿ ಇರೋದ್ರಿಂದ ತುಂಬಾ ಜನ ಯೂಟ್ಯೂಬ್ ಅಲ್ಲಿ ಕಂಟೆಂಟ್ ಕ್ರಿಯೇಟರ್ಸ್ ಇದುವರೆಗೂ ಹಣವನ್ನ ಇಲ್ಲಿ ಗಳಿಸ್ತಾ ಇದ್ದಾರೆ. ಈ ಪ್ರಕಾರವಾಗಿ ನಾವು ಪ್ರತಿ ತಿಂಗಳು ಯೂಟ್ಯೂಬ್ ನಿಂದ ಹೆಚ್ಚಿನ ಒಂದು ಆದಾಯವನ್ನ ನಾವು ಆರಾಮಾಗಿ ನಿರೀಕ್ಷಿಸಬಹುದು. ನೀವು ತುಂಬಾ ಜನ ನೋಡಿರ್ತೀರಾ, ಹೊಸದಾಗಿ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ ಸಕ್ಸಸ್ ಹೊಂದಿದ ಯೂಟ್ಯೂಬರ್ಸ್ ಒಂದು thank you video ಮಾಡಿರ್ತಾರೆ ತಮ್ಮ ಸಬ್ಸ್ಕ್ರೈಬರ್ಸ್ಗೆ. ನೋಡಿ, ನನಗೆ ಈ ತಿಂಗಳು ಇಷ್ಟೊಂದು ಬಂದಿದೆ, ಇದಕ್ಕೆಲ್ಲ ನಿಮ್ಮ ಸಪೋರ್ಟೇ ಕಾರಣ, ಇದೇ ಪ್ರಕಾರವಾಗಿ ನನಗೂ ಸಪೋರ್ಟ್ ಮಾಡಿ, ಇದೇ ಪ್ರಕಾರವಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಅಲ್ಲಿ ನೀವು ಯೋಚನೆ ಮಾಡಬೇಕು, ನಾನು ಸಹಿತ ಇದೇ ಪ್ರಕಾರವಾಗಿ ಇಲ್ಲಿ ನನ್ನ ಒಂದು ಸ್ಕಿಲ್ಸ್ ಗಳನ್ನ ನಾನು ಯೂಸ್ ಮಾಡಿಕೊಂಡು ನಮ್ಮ ಆಡಿಯನ್ಸ್ಗೆ, ವ್ಯೂವರ್ಸ್ಗೆ ಇದೇ ತರದ ಕಂಟೆಂಟ್ ನ ಕೊಟ್ಬಿಟ್ಟು ನಾವು ಸಹಿತ ಇಲ್ಲಿ ಅರ್ನ್ ಮಾಡ್ಬೋದಲ್ವಾ ಅಂತ ನೀವು ಖಂಡಿತವಾಗ್ಲೂ ಯೋಚನೆನ ಇಲ್ಲಿ ಮಾಡ್ಬೇಕಾಗತ್ತೆ. ಸೊ ಹಾಗಾಗಿ ನನ್ನ ಒಂಬತ್ತು ವರ್ಷದ ಅನುಭವ ಇರತಕ್ಕಂಥ, ಕಂಪ್ಲೀಟ್ ಒಂದು ಎಕ್ಸ್ಪೀರಿಯನ್ಸ್ ಇರತಕ್ಕಂಥ, ಈ ಒಂದು ಈ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಹೆಚ್ಚಿನ ಒಂದು ನಾಲೆಜ್ ಇರತಕ್ಕಂಥ ಯೂಟ್ಯೂಬ್ ಮಾಸ್ಟರ್ ಕೋರ್ಸ್ ನಿಮಗೆ ತಗೊಂಡ್ಬಂದಿದ್ದೀನಿ. ಇದೊಂದು ಕೇವಲ ಪಾಠ ಅಲ್ಲ, ಆಯ್ತಾ? ಸೊ ನನ್ನ ಒಂದು ಒಂಬತ್ತು ವರ್ಷದ ಸಕ್ಸಸ್ ನ ಒಂದು ಸೀಕ್ರೆಟ್ ಅಂತ ಹೇಳ್ಬೋದು. ಸೊ ಅತಿ ಕಡಿಮೆ ಬೆಲೆಗೆ ಯೂಟ್ಯೂಬ್ ಮಾಸ್ಟರ್ ಕೋರ್ಸ್ ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಇವಾಗ ನೀವು ಕೇಳ್ಬೋದು ಎಷ್ಟು ಸರ್ ಬೆಲೆ ಇದಕ್ಕೆ ಅಂತ. ಸೊ ಇವಾಗ ನೀವೇನಾದ್ರೂ ಹೊರಗಡೆ ಒಂದು ವೃತ್ತಿಪರ ಒಂದು ಕೋರ್ಸ್ಗಳನ್ನ ತಗೊಳಕ್ ಹೋಗ್ತೀರಾ ಅಂತಂದ್ರೆ ಐವತ್ ಸಾವಿರ, ಅರವತ್ ಸಾವಿರ, ಒಂದು ಲಕ್ಷ ರೂಪಾಯಿವರೆಗೂ ಚಾರ್ಜಸ್ ಮಾಡ್ತಾರೆ. ಆದ್ರೆ ನಮ್ಮ Needs Of Public ನ ಆಡಿಯನ್ಸ್ಗೆ, ಮಧ್ಯಮ ವರ್ಗದ ಯುವಕರಿಗೆ ತುಂಬಾ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಐದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಇರ್ತಕ್ಕಂಥ ಕೋರ್ಸ್ನ ಕೇವಲ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಬರೋಬ್ಬರಿ ತೊಂಬತ್ತು ಪರ್ಸೆಂಟ್ ಡಿಸ್ಕೌಂಟ್ ಅಲ್ಲಿ ನಾವು ನಮಗೆ ಕೊಡ್ತಾ ಇದ್ದೀವಿ. ಹೌದು, ಈ ಆಫರ್ ಕೇವಲ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕುವರೆಗೂ ಮಾತ್ರ ಇರುತ್ತೆ ಅಂತ ಹೇಳ್ಬೋದು. ಸೊ ನೀವೇನಾದ್ರೂ ಸ್ಟೂಡೆಂಟ್ ಆಗಿದ್ದೀರಾ ಅಂತಂದ್ರೆ, ಹೌಸ್ ವೈಫ್ ಇದ್ದೀರಾ ಅಂತಂದ್ರೆ, ಅಥವಾ ಓದ್ಕೋತಾನೆ ಹೆಚ್ಚಿನ ಒಂದು ಹಣವನ್ನು ಅರ್ನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ, ಅಥವಾ ಸೈಡ್ ಇನ್ಕಮ್ ಇರತಕ್ಕಂಥ ಒಂದು ಒಳ್ಳೆ ಸ್ಕಿಲ್ ನೀವು ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದ್ರೆ ಈ ಒಂದು ಕೋರ್ಸ್ ನಿಮಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಯೂಟ್ಯೂಬ್ ನಲ್ಲಿ ಯಾವ ರೀತಿ ಸಕ್ಸಸ್ ನ ಹೊಂದೋದು, ಯಾವ ರೀತಿ ಕಂಟೆಂಟ್ ಸ್ಟ್ರಾಟಜಿ ಮಾಡೋದು, ಯಾವ ರೀತಿ ಸಬ್ಸ್ಕ್ರೈಬರ್ಸ್ ನ ಗೇನ್ ಮಾಡೋದು, ಯಾವ ರೀತಿ ನಮ್ಮ ಚಾನಲ್ ಲಾಂಗ್ ಟೈಮ್ ವರೆಗೂ ಉಳಿಸ್ಕೊಂಡು ಹೋಗೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿರ್ತಕ್ಕಂಥ ಮಾಹಿತಿ ಈ ಕೋರ್ಸ್ ನಲ್ಲಿ ನಿಮ್ಗೆ ಸಂಪೂರ್ಣವಾಗಿ ಸಿಗುತ್ತೆ. ನೀವು ಜಸ್ಟ್ ಒಂದು ಕ್ಷಣ ಯೋಚನೆ ಮಾಡಿ, ತ್ರಿಬಲ್ ನೈನ್ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ನಿಮ್ಗೊಂದು ಒಳ್ಳೆ ಶರ್ಟ್ ಸಹಿತ ಬರಲ್ಲ. ಇನ್ ಕೇಸ್ ಒಂದು ಶರ್ಟ್ ನೀವು ತಗೊಂಡ್ರಿ ಅಂದ್ರೆ ಸಹಿತ ಒಂದು ವರ್ಷ ಬಾಳಿಕೆ ಬರುತ್ತೆ. ಅಥವಾ ಫ್ರೆಂಡ್ ಜೊತೆ ಹೋಗ್ಬಿಟ್ಟು ಪಾರ್ಟಿ ಮಾಡಿದ್ರೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮುಗ್ದೋಗ್ಬಿಡುತ್ತೆ. ಆದ್ರೆ ಒಂದು ಸಾರಿ ನೀವು ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಪೇ ಮಾಡಿದ್ರಿ ಅಂತಂದ್ರೆ ಲೈಫ್ ಪೂರ್ತಿ ನಿಮ್ಮ ಜೀವನ ಬದಲಾಯಿಸ್ತಕ್ಕಂಥ ಕೋರ್ಸ್ ನಿಮ್ಗೆ ಕೊನೆವರೆಗೂ ಸಿಗುತ್ತೆ ಮತ್ತು ಲೈಫ್ ಟೈಮ್ ಆಕ್ಸೆಸ್ ಸಹಿತ ಇಲ್ಲಿ ನಿಮ್ಗೆ ಸಿಗ್ತಾ ಇರುವಂತದ್ದು. ಹೌದು, ನಿಮ್ಮ ಪ್ರತಿಭೆಗೆ ಸರಿಯಾದ ಹಾದಿಯನ್ನ ತೋರಿಸೋದೇ ನನ್ನ ಗುರಿ ಅಂತ ಹೇಳ್ಬೋದು. ಯೂಟ್ಯೂಬ್ ಅನ್ನೋದು ಒಂಥರ ಸಮುದ್ರ ಇದ್ದಂಗೆ. ಸೊ ಅದ್ರಲ್ಲಿ ನಾವು ಯಾವ ರೀತಿ ಈಜ್ತೀವಿ, ಯಾವ ರೀತಿ ಅಲ್ಲಿ ನಾವು ಸಕ್ಸಸ್ ಅನ್ನು ಹೊಂದ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಈ ಕೋರ್ಸ್ನ ಯಾವ ರೀತಿ ಬೈ ಮಾಡೋದಂತ ನೀವೇನಾದ್ರು ಯೋಚನೆ ಮಾಡ್ತಾ ಇದ್ದೀರಾ ಅಂತಂದ್ರೆ ಜಸ್ಟ್ ಗೂಗಲ್ ಪ್ಲೇ ಸ್ಟೋರ್ ಹೋಗ್ಬಿಟ್ಟು Needs Of Public ಅಂತ ಸರ್ಚ್ ಮಾಡಿ, ನಮ್ಮ ಆಂಡ್ರಾಯ್ಡ್ ಆಪ್ ನಿಮ್ಗೆ ಸಿಗುತ್ತೆ. ಅಪ್ಲಿಕೇಶನ್ ಇನ್ಸ್ಟಾಲೇಷನ್ ಮಾಡ್ಕೊಂಡ ನಂತರ ನೋಡ್ತಾ ಇದ್ರ ಮೇಲ್ಗಡೆ ಭಾಗದಲ್ಲಿ ಯೂಟ್ಯೂಬ್ ಮಾಸ್ಟರ್ ಕೋರ್ಸ್ ಅಂತ ಒಂದು ಆಪ್ಷನ್ ಇದೆ. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ ನಂತರ ಅಲ್ಲಿ ಸೈನ್ ಅಪ್ ಆಗಿಬಿಟ್ಟು ನೀವು ಪೇಮೆಂಟ್ ಮಾಡಿ ಆರಾಮಾಗಿ ಆಫ್ಲೈನ್ ಅಲ್ಲಿ ಸಹಿತ ಡೌನ್ಲೋಡ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ನೋಡಿ ಹೆಚ್ಚಿನ ಮಾಹಿತಿನ ಪಡ್ಕೊಂಡು ಯೂಟ್ಯೂಬ್ ನಲ್ಲಿ ಸಕ್ಸಸ್ ನ ಹೊಂದ್ಬೋದು. ಈ ಕೋರ್ಸ್ ಜಾಯಿನ್ ಆದವ್ರಿಗೆ Needs Of Public ಕಡೆಯಿಂದ ಒಂದು ಸ್ಪೆಷಲ್ ವಾಟ್ಸ್ಆಪ್ ಗ್ರೂಪ್ ಸಹಿತ ಸಿಗುತ್ತೆ. ಅಲ್ಲಿ ನಿಮ್ಮ ಡೌಟ್ಸ್ ಗಳನ್ನ ನೀವೆಲ್ಲ ಕ್ಲಿಯರ್ ಮಾಡ್ಕೋಬಹುದು. ಆದ್ರೆ ನಿಮ್ಗೆ ನೆನಪಿರ್ಲಿ, ನಿಮ್ಗೆ ಯೂಟ್ಯೂಬ್ ಅಲ್ಲಿ ಜೀರೋ ನಾಲೆಜ್ ಇದೆ ಅಂತಂದ್ರೆ ಮಾತ್ರ ಈ ಕೋರ್ಸ್ನ ತಗೊಳ್ಳಿ. ಆಲ್ರೆಡಿ ನೀವು ಯೂಟ್ಯೂಬ್ ನಲ್ಲಿ ಆ, ಒಂದು ಹೆಚ್ಚಿನ ನಾಲೆಜ್ ನ ತಗೊಂಡಿದ್ದೀರಾ ಅಂತಂದ್ರೆ ಅಂತವ್ರಿಗೆ ಈ ಕೋರ್ಸ್ ಯೂಸ್ ಆಗಲ್ಲ. ಯೂಟ್ಯೂಬ್ ನಲ್ಲಿ ನನಗೆ ಯಾವುದೇ ಒಂದು ನಾಲೆಜ್ ಇಲ್ಲಪ್ಪ, ಸೊ ಜೀರೋ ಟು ಹೀರೋ ಆಗೋದು ಹೇಗೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಮಾಹಿತಿ ನಿಮ್ಗೆ ಸಿಗುತ್ತೆ. ಸೊ ಜಾಯಿನ್ ಆದ ನಂತರ ಸೊ ನಿಮ್ಮನ್ನ ನಾವು ನಮ್ಮ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಮಾಡ್ಕೊಂಡು ನಿಮ್ಗೇನಾದ್ರು ಡೌಟ್ಸ್ ಇತ್ತು ಅಂತಂದ್ರೆ ಅಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂಥ ಗೈಡೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆ ಸಹಿತ ನಮ್ಮ ಕಡೆಯಿಂದ ಸಿಗುತ್ತೆ. ನಿಮ್ಮ ಫ್ರೆಂಡ್ಸ್ಗೂ ಸಹಿತ ವಿಡಿಯೋನ ಶೇರ್ ಮಾಡಿ, ತುಂಬಾ ಜನರಿಗೆ ಅನುಕೂಲ ಆಗುತ್ತೆ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.